ಸ್ನೇಹಿತರೆ ನಮಸ್ಕಾರ. ಈ ಒಂದು ವಿಡಿಯೋ ಕೇವಲ ಅನಿವಾಸಿ ಭಾರತೀಯರಿಗೆ ಮಾತ್ರ, ಅಂದರೆ ಎನ್ ಆರ್ ಐಗಳಿಗೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡೋಕ್ಕೆ ನಮ್ಮ ಜೊತೆಗೆ ರಂಗಸ್ವಾಮಿ ಮೂಕನಹಳ್ಳಿಯವರು ಇದ್ದಾರೆ. Sir, welcome to the show. ನಮಸ್ತೆ.
ನಮಸ್ಕಾರ.
ರಂಗಸ್ವಾಮಿ ಮೂಕನಹಳ್ಳಿಯವರು ಖ್ಯಾತ ಚಿಂತಕರು, ಅಂದರೆ ವಾಗ್ಮಿಗಳು ಮತ್ತು ಲೇಖಕರು ಮತ್ತು ಆರ್ಥಿಕ ತಜ್ಞರು. ಈ ಒಂದು ವಿಡಿಯೋ ಕೇವಲ ಎನ್ ಆರ್ ಐಗಳಿಗೆ ಮಾತ್ರ ಯಾಕೆ ಹೇಳಿದೆ ಅಂತಂದರೆ, ಎನ್ ಆರ್ ಐಗಳಂತಂದರೆ ಇಲ್ಲಿಂದ ಹೋಗಿ ಬೇರೆ ದೇಶದಲ್ಲಿ ನೆಲೆಸಿರ್ತೀರ, ಕೆಲಸ ಮಾಡ್ತಿರ್ತೀರ, ಬಿಸ್ನೆಸ್ ಮಾಡ್ತಿರ್ತೀರ. ಸೊ ಅಂಥವರ ಸಮಸ್ಯೆಗಳನ್ನ, ಆರ್ಥಿಕ ಸಮಸ್ಯೆಗಳನ್ನ ಗುರುತಿಸಿ ಅವರಿಗೆ ಪರಿಹಾರ ಕೊಡುವಂಥ ಪ್ರಯತ್ನವನ್ನು ನಾವು ಈ ಒಂದು ವೇದಿಕೆ ಮೂಲಕ ಮಾಡ್ತಾ ಇದ್ದೀವಿ. ಸೊ ಸರ್, ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ, ನಿಮಗೆಲ್ಲ ಗೊತ್ತೇ ಇರುತ್ತೆ, ನಾನು ಅನಿವಾಸಿ ಭಾರತೀಯರಾದ್ರಿಂದ ನೀವು ಅದನ್ನು ನೋಡ್ತಾನೆ ಇರ್ತೀರಿ. ನಿಮ್ಮ ನೀವಿರೋ ದೇಶ ಯಾವುದೇ ಇರ್ಬೋದು, ಜರ್ಮನಿ ಇರ್ಬೋದು, ಫ್ರಾನ್ಸ್ ಇರ್ಬೋದು, ಇಟಲಿ ಇರ್ಬೋದು, ಅಥವಾ ದುಬೈಯಲ್ಲಿ ಕೂತಿರ್ಬೋದು, ಕೆನಡಾದಲ್ಲಿ ಒಂದಷ್ಟು ಜನ ಕೂತಿರ್ತೀರಿ. ಎಲ್ರಿಗೂ ನಿಮಗೆ ಗೊತ್ತೇ ಇರುತ್ತೆ ನಿಮ್ಮ ದೇಶದ ಆರ್ಥಿಕತೆ ಹೇಗಿದೆ ಅಂತ. ಅಂದರೆ ನೀವು ಈಗ ಯಾವ ದೇಶದಲ್ಲಿದ್ದೀರಿ, ಆ ದೇಶದಲ್ಲಿ ಆರ್ಥಿಕತೆ ಹೇಗಿದೆ ಅಂತ ನಿಮಗೆ ಗೊತ್ತೇ ಇರುತ್ತೆ ಅಲ್ವಾ? ಹಾಗೆ ಭಾರತದ ಆರ್ಥಿಕತೆ ಹೇಗಿದೆ ಅನ್ನೋದು ಕೂಡ ನಿಮಗೆ ಐಡಿಯಾ ಇದ್ದೇ ಇರುತ್ತೆ. ನೋಡಿ, ಅನಿವಾಸಿ ಆಗೋದ್ರಲ್ಲಿ ಡಬಲ್ ಉಪಯೋಗ ಇದೆ. ಯಾಕಂದರೆ ನಾವು ಆ ದೇಶದ ಆರ್ಥಿಕತೆನೂ ತಿಳ್ಕೊತೀವಿ, ನಮ್ಮ ಮೂಲ ದೇಶ ಭಾರತ, ಹೀಗಾಗಿ ಈ ದೇಶದ ಆರ್ಥಿಕತೆ ಏನು ಅಂತಲೂ ನಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ನೀವು ಯಾರೇ ಆಯಿತು ಅನಿವಾಸಿ, ನಾನು ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಹೊರಗಡೆ ಇದ್ದವನೇ, ನಾನು ಅನಿವಾಸಿ ಭಾರತೀಯನಾಗಿದ್ದವನೇ. ಹಾಗಾಗಿ ನಾವು ಎಲ್ಲೇ ಹೋದರೂ ಅಲ್ಲಿದೆ ನಮ್ಮನೆ, ಇಲ್ಲಿರುವೆ ಸುಮ್ಮನೆ ಅಂದ್ಕೊಂಡೇ ನಾವು ಇರ್ತೀವಿ ಅಲ್ವಾ? ಭಾರತದಲ್ಲಿ ಇಲ್ಲೇನೋ ಒಂದು ನಾವು ನೆಲ ತಗೋಬೇಕು, ಮನೆ ಮಾಡ್ಕೋಬೇಕು ಅನ್ನೋ ಆಸೆ, ಇನ್ನೊಂದೇನೋ ಒಂದೊಂದು ಹೂಡಿಕೆ ಮಾಡಬೇಕು, ಇನ್ನು ಐದು ವರ್ಷ ಬಿಟ್ಟು ಹತ್ತು ವರ್ಷ ಬಿಟ್ಟು ವಾಪಸ್ ಬರಬೇಕು ಅನ್ನೋ ಒಂದು ಆಸೆಗಳಿರುತ್ತೆ. ಆಗ ನಿಮ್ಮಷ್ಟು ನಿಮ್ಮ ಹತ್ರ ಒಂದಷ್ಟು ಹಣನೂ ಇರುತ್ತೆ, ಆದ್ರೆ ಗೊತ್ತಿರಲ್ಲ ಅಲ್ಲಿ ಮನೆ ತಗೋಬೇಕಾ, ಇಲ್ಲಿ ಮನೆ ತಗೋಬೇಕಾ, ಅಲ್ಲೇ ನಾವು ಜೀವನ ಕಳಿಬೇಕಾ, ಇಲ್ಲಿ ಮಾಡಬೇಕಾ ಅನ್ನೋದು. ಇದ್ರ ಜೊತೆಗೆ ಹಣಕಾಸಿಂದು. ಹೀಗೆ ನಿಮ್ಮ ಸಮಸ್ಯೆಗಳಿಗೆ ಏನೇ ಇರಲಿ, ನೀವು ಭಾರತಕ್ಕೆ ರೀಲೊಕೇಟ್ ಆಗೋದ್ರಿಂದ ಹಿಡಿದು ಅಥವಾ ಇಲ್ಲಿ ಭಾರತದಲ್ಲಿ ಹೂಡಿಕೆ ಮಾಡಬೇಕು ಅಥವಾ ನಿಮ್ಮೂರಲ್ಲೇ ಹೂಡಿಕೆ ಮಾಡಬೇಕು, ಎಂಥದೇ ಸಮಸ್ಯೆ ಇದ್ರೂ ಖಂಡಿತ ಸಂಪರ್ಕಿಸ್ಬೋದು. Gaurish Akki ಅವ್ರ ಸ್ಟುಡಿಯೋದವರು ಮುಂದಿನ ವಿಧಿವಿಧಾನಗಳನ್ನು ಅವ್ರು ಹೇಳ್ತಾರೆ. ಅದನ್ನು ನೀವು ಮಾಡಿದ್ರೆ ನಾವು ಒಂದು ಇದ್ರ ಮೂಲಕ ಏನು ಹೇಳ್ತಾರೆ, ಆನ್ಲೈನ್ ಮೂಲಕ ನಾವು ಕಾಂಟ್ಯಾಕ್ಟ್ ಮಾಡ್ಬೋದು.
ಆನ್ಲೈನ್ ಮೂಲಕ,
ಧನ್ಯವಾದ.
ಗೂಗಲ್ ಮೀಟ್ ಅಥವಾ ಝೂಮ್ ಮೀಟ್ ಮೂಲಕ ನಿಮ್ಮನ್ನು ಸಂಪರ್ಕಿಸ್ತೀವಿ ನಾವು. ರಂಗಸ್ವಾಮಿ ಸಂಪರ್ಕಿಸ್ತಾರೆ ಮತ್ತು ನಿಮ್ಮ ಸಮಸ್ಯೆಗಳಿಗೆ ಅವರು ಪರಿಹಾರವನ್ನು ಕಂಡುಕೊಳ್ತಾರೆ. ಸೊ ಯಾರಿಗೆಲ್ಲ ಅದು ಆಸಕ್ತಿ ಇದೆಯೋ ಒನ್ ಟು ಒನ್ ಮೀಟಿಂಗ್ ಮಾಡಬೇಕು ಆನ್ಲೈನ್ ಮೂಲಕ ರಂಗಸ್ವಾಮಿ ಮೂಕನಹಳ್ಳಿ ಅವ್ರ ಜೊತೆಗೆ ಅನ್ನೋ ಅನ್ನೋವಂಥವ್ರು, ನಿಮ್ಮ ಸಮಸ್ಯೆಗಳು ಅಥವಾ ನಿಮ್ಮ ಸಂಕಷ್ಟಗಳು ಏನೇ ಇದ್ದರೂ ಕೂಡ ಅಥವಾ ನಿಮ್ಮ ಡೌಟ್ಸ್ಗಳು ಏನೇ ಕ್ಲಾರಿಟಿ ಮಾಡ್ಕೋಬೇಕಂದ್ರೆ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕನ್ನು ದಯವಿಟ್ಟು ಪ್ರೆಸ್ ಮಾಡಿ ನಿಮ್ಮ ಡೀಟೇಲ್ಸನ್ನು ತುಂಬಿ, ಮತ್ತೊಂದು ಫೋನ್ ನಂಬರ್ ಇದೆ, ವಾಟ್ಸಪ್ ಮೂಲಕ ನಿಮ್ಮ ಡೌಟ್ಗಳನ್ನ ಅಲ್ಲೂ ಕೂಡ ಕ್ಲಿಯರ್ ಮಾಡ್ಕೊಳ್ಬಹುದು ಅಂತ ಹೇಳ್ತಾ, ಸೊ ಸಾಧ್ಯವಾದಷ್ಟು ಜನ ಆಸಕ್ತಿ ಇದ್ದವರು, ಅವಶ್ಯಕತೆ ಇದ್ದರು ಬನ್ನಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸರ್, ತುಂಬ ತುಂಬ ಧನ್ಯವಾದ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
ಧನ್ಯವಾದ, ನಮಸ್ಕಾರ.
ಸೊ ಸ್ನೇಹಿತರೆ, ಅವಶ್ಯಕತೆ ಇದ್ದರು ದಯವಿಟ್ಟು ಈ ಸೇವೆಯನ್ನು ಕೂಡ ಬಳಸ್ಕೊಳ್ಳಿ. ನಮಸ್ಕಾರ.